ರಮಣ, ಶಾವ್ಗೆ ಹೋಟ್ಲ್ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
26.
ಮತ್ತೆ ಬ್ರದರ್, ನಿಮ್ಮ ಹೆಸರು?
ಶಶಿಕುಮಾರ್. ಇಡ್ಲಿ, ವಡ, ಶಾವಿಗೆ, ರೈಸ್ ಬಾತ್, ಚಿತ್ರಾನ್ನ, ಮಿರ್ಚಿ.
ಸರಿ, ಮಾತಾಡ್ಸೋಣ. ಏನ್ ತಿಂತಿದ್ದೀರಾ? ರೈಸ್ ಬಾತ್ ನೋಡ್ರಿ, ಅವ್ರು ಎದುರೇ ಬಿಟ್ರು ಒಂದೇ ಸರಿಗೆ. ಫ್ರೆಂಡ್ಸ್ ನೋಡಿ, ಇಡ್ಲಿ. ಫ್ರೆಂಡ್ಸ್, ಇವರು ಕವರ್ ಎಲ್ಲ ಏನು ಯೂಸ್ ಮಾಡಲ್ಲ, ಬಾಳೆದಲ್ಲಿ ಯೂಸ್ ಮಾಡ್ತಾರೆ. ಇಡ್ಲಿ ಮಾತ್ರ ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ.
ಇಲ್ಲೇ ಇದೆ.
ಇಲ್ಲಿ ಬಂದ್ರೆ ಇಡ್ಲಿ ಮತ್ತೆ ಶಾವಿಗೆ ನಾವು ತಿಂದು ಹೋಗ್ತೀವಿ ಯಾವಾಗ್ಲೂ. ನೋಡಿ, ಮಾವಿನಕಾಯಿ ಚಿತ್ರಾನ್ನ, ಇಡ್ಲಿ. ಅವ್ರು ಇನ್ನೊಬ್ರು ಇದ್ರಲ್ಲ, ಎಲ್ಲೋದ್ರು?
ಹೊರ.
ಅಶ್ವಿನಿ, ಶಾವಿಗೆ ತಿಂದೆ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಮತ್ತೆ ಇದು ರೈಸ್ ಬಾತ್. ಏನು ಎರಡು ರೈಸ್ ಐಟಮ್ ಮಾಡ್ತೀರಾ ಡೈಲಿ ನೀವು?
ಹಾಂ, ರೈಸ್ ಬಾತ್ ಮೇಡಮ್. ಇಲ್ಲ, ಸೀಸನಲ್ಲೇ ಎರಡು ಥರ ಮಾಡ್ತೇವೆ.
ಹಾ,
ಸೀಸನ್ ಒಂದು ಸೀಸನಲ್ಲಿ ಒಂದು ಮಾಡ್ತೇವೆ, ಒಟ್ಟು ಮೂರು ಐಟಮ್ ಮಾಡ್ತೇವೆ ಸೀಸನಲ್ಲಿ.
ಇವಾಗ ಸೀಸನ್ ಅಂದ್ರೆ ಹಬ್ಬ ಸೀಸನ್ ಅಂತನಾ?
ಸೀಸನ್ ರಂಜಾನ್.
ರಶ್ ಆಗುತ್ತೆ, ಬೇಗ ಖಾಲಿ ಆಗುತ್ತೆ ಅಂತ ಎರಡೆರಡು ಐಟಮ್ ಮಾಡ್ತೀರಾ. ಮತ್ತೆ ಇಲ್ಲಿ ಇಡ್ಲಿ ಮಾಡ್ತಾ ಇದ್ರಲ್ಲ, ಅವ್ರೆಲ್ಲಾದ್ರು?
ಅವರ ಗಣೇಶ ಅವರ ಹೋಗಿದ್ದಾರೆ ಒಳಗೆ.
ಅವ್ರ ಹೆಸರು?
ಅವ್ರ ಹೆಸರು ಗಣೇಶ್ ಅಂತ. ಇಲ್ಲಿ ಇನ್ನೊಬ್ರು ಇದ್ರಲ್ಲ, ಅವ್ರ ಹೆಸರು ಬಸವರಾಜ್ ಅಂತ. ಅವ್ರ ಇನ್ನೊಬ್ಬರು ಇದ್ದಾರಲ್ಲ, ಅವರು 6 ಜನ ಇದ್ದಾರೆ.
ಹೊಟ್ಟೆ ಎಷ್ಟು ಜನ ಕೆಲಸದಲ್ಲಿದ್ದೀರಾ? ಹೌದಾ? ಫ್ರೆಂಡ್ಸ್ ನೋಡಿ, ಇಲ್ಲಿ ಫುಟ್ಪಾತ್ ಅಲ್ಲಿ ಇಷ್ಟು 6 ಜನ ಕೆಲಸಗಾರರು ಇರ್ತಾರಂತೆ. ನಾವು ಹೋಟ್ಲ್ಗಳಲ್ಲೆಲ್ಲ ಕಾಂಪ್ಲೆಕ್ಸ್ ಅಲ್ಲಿ ನಿಂತ್ಕೊಂಡು ಮಾಡ್ತೀವಿ, ಒಬ್ಬೊಬ್ರು ಇಬ್ಬೊಬ್ರು ಮೇಂಟೈನ್ ಮಾಡೋಕೆ ಸಾಕಾಗಿರ್ತತೆ. ಇವರು 6 ಜನ ಮೇಂಟೈನ್ ಮಾಡ್ತಾರೆ ಅಂದ್ರೆ ಹೆಂಗ್ ನಡೀತತೆ ಅಂತ ನೀವೇ ನೋಡ್ರಿ. ಫ್ರೆಂಡ್ಸ್ ಗೊತ್ತಲ್ವಾ, ಈ ಕಡೆ RHR gold shop ಬರುತ್ತಲ್ವಾ, ಆ ಕಾರ್ನರ್ ಇಂದ ಲಾಸ್ಟ್ಗೆ ಈ ಕಡೆ ಇಲ್ಲಿ ಅಮರಾವತಿ ರತ್ನ ಅಂಗಡಿ ಅವೆಲ್ಲ ಎದುರುಗಡೆ. ಫ್ರೆಂಡ್ಸ್ ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ, ಹೇಗ್ ಬರ್ತಾ ಇದೆ ವಿಡಿಯೋಸ್ಗಳೆಲ್ಲ ಅಂತೇಳಿ. ಫ್ರೆಂಡ್ಸ್ ನೋಡಿ, ಆಟೋ ಸ್ಟ್ಯಾಂಡ್, ಆಟೋದವ್ರು ಸಹ ಇಲ್ಲೇ ತಿನ್ನೋದು. ನಾವಂತೂ ಶಾಪಿಂಗ್ ಬಂದ್ರೆ ಇಲ್ಲಿ ತಿಂದೇ ಹೋಗೋದು. ಫ್ರೆಂಡ್ಸ್ ಮತ್ತೆ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಶಾವಿಗೆ, ಇಡ್ಲಿ, ವಡ.
ಯಾವ್ದನ್ ಫಸ್ಟ್ ಹಾಕ್ತೀಯ?